ಸಿ, ಆ ಫ್ರೆಂಡ್ಶಿಪ್ ಇದ್ದಿದ್ದಕ್ಕೆ ಅಷ್ಟು ಜಗಳ ಆಯಿತು. ಆ ಫ್ರೆಂಡ್ಶಿಪ್ ಇದ್ದಿದ್ದಕ್ಕೆ ಮತ್ತೆ ಮತ್ತೆ ಪ್ಯಾಚಪ್ ಆಯಿತು. ಲಾಸ್ಟ್ ಲಾಸ್ಟಿಗೆ ನೋಡಿದ್ರೆ ಅಷ್ಟು ತಲಹರಟೆ ಮಾಡಿದ್ದಾನೆ, ಅಷ್ಟು ರೇಗಿಸಿದ್ದಾನೆ. ಯಾವಾಗಲೂ ನಾನು ಅವನ ಜೊತೆ ಮಾತಾಡೇ ಇದ್ದೀನಿ. ಸೊ ಗಿಲ್ಲಿ ಅಂತ ಬಂದರೆ ನೋಡಿ, ನನ್ನ ಮುಖದಲ್ಲಿ automatic, I can't fake it. ಅದು ಆ ನಗು ತರಿಸಿದವನೊಬ್ಬನೇ ಇಡೀ ಮನೇಲಿ ನನಗೆ. ಆ ನಗುಗೆ ಅರ್ಥ ಕೊಟ್ಟ. ಎಲ್ಲೋ ನನಗೆ ಬೇಜಾರಿತ್ತು ಸ್ಟಾರ್ಟಿಂಗ್ ಒಂದು ಹಾರ್ಟ್ ಕೊಟ್ಟಿದ್ದಿದ್ರೆ ಇನ್ನೂ ಗಿಲ್ಲಿ ನನ್ನ ಜೊತೆ ಚೆನ್ನಾಗಿರ್ತಿದ್ನೇನೋ ಅಂತ ಹೇಳಿ. ಬಟ್ ಆದರೆ ಅದೊಂಥರ ಸ್ಪೆಷಲ್ ಕನೆಕ್ಷನ್ ನನಗೆ. ಸಿ, ನಾವು ಇವಾಗ ಮೇ ಬಿ ಹೇಳ್ಬೋದೇನೋ ಹೊರಗಡೆ ಬಂದಿದ್ದಾರೆ ಅದಕ್ಕೆ ಹೇಳ್ತಾ ಇದ್ದೀರಾ ಅಂತ ಹೇಳಿ. I can't fake it Gilli ಜೊತೆ. ಅವ್ನಿಗೆ ಏನೇ ಅವನು ಏನೇ ಮಾತಾಡಿದ್ರು ಡೈರೆಕ್ಟ್ ಡೈರೆಕ್ಟಾಗೆ ಮಾತಾಡಿದ್ದಾನೆ. ಸೊ ಖುಷಿ ಅಲ್ವಾ, ಎಷ್ಟೊಂದು ಜನ ಹಿಂದ್ಗಡೆ ಮಾತಾಡ್ತಾರೆ, ಅವ್ನು ಮೊಕ್ಕೊಡ್ದಂಗೆ ನೀನು ಹಿಂಗೆ ನೀನು ಹಿಂಗೆ ನನ್ನ ಜೊತೆ ಮಾತಾಡಿದ್ದೀನಿ, ಅದಕ್ಕೆ ನಾನು ನೀನೇನು ನನಗೆ ಹೇಳ್ತೀಯಾ ಅಂತ ಹೇಳೋ ಮಟ್ಟಕ್ಕೆ ಜಗಳ ಆಗಿರೋದು ಅನ್ನೋದು ಬಿಟ್ಟರೆ ಮತ್ತೆ ಪ್ಯಾಚಪ್ಸ್ ಆಗಿದೆ. ಆದರೆ ಫನ್ ವರ್ಷನಲ್ಲಿ ಎಷ್ಟೊಂದು ಖುಷಿ ಇದೆ ನನಗೆ ಆ್ಯಕ್ಚುಲಿ. ಒನ್ ಒನ್ ಪರ್ಸನ್ ಮನೇಲಿ ನನ್ನ ಬಗ್ಗೆ ಹಿಂದೆ ಮಾತಾಡಿದವ್ರು ಇಲ್ಲ ಅಂತ ಇಲ್ಲ, ಬಟ್ ಗಿಲ್ಲಿ ಒಬ್ಬನೇ ನನ್ನ ಮುಂದೆ ಮಾತಾಡ್ದವನು, ನನ್ನ ಹಿಂದೆ ಮಾತಾಡಿಲ್ಲ. ಅದಕ್ಕೋಸ್ಕರ ಅವನ ಮೇಲೆ ಡಬಲ್ ರೆಸ್ಪೆಕ್ಟ್ ಆಯಿತು. I appreciate what he is ಅಂತ ಹೇಳಿ ಬೆಳೀತಾನೆ, ಎಲ್ಲ ಬೇರ್ಗಳನ್ನ ಕಿತ್ತು ಬಿಸಾಕಿ ಅವ್ರ ಜೊತೆ ಅವ್ನು ಅನ್ಕೊಂಡಿದ್ದಾನಲ್ಲ ನನ್ನ ಸುತ್ತ ಯಾರೋ ಇದ್ದಾರೆ ಅಂತ, ಅವರೆಲ್ಲ ದೂರ ಮಾಡಿ ಬೆ ಬೆಳಿಬೇಕು ಅನ್ನೋ ನನ್ನ ಆಸೆ, ಅದು ನೆರವೇರುತ್ತೆ ಅಂತ ಅಂದ್ಕೊಂಡಿದ್ದೀನಿ.